ಕೊಡೋ ಬದಲು ನನಗೆ ನಿಗಮ ಮಂಡಳಿ ಕೊಟ್ಟಿದ್ರೆ ತುಂಬ ನಮ್ಮ ಜನ ತುಂಬ ಆಸೆ ಪಡ್ತಿದ್ರು ಅಂತ. ಅದೇ ನಿನ್ನ ಮೂರನೇ ಕಡೆ ನಿಂದು ಪಟ್ಟಿಲಿದೆ. ಹಾಗಾಗಿ ಸಿಕ್ಕಿದ್ರೂ ಸಂತೋಷ, ಸಿಕ್ಕದೆ ಹೋದ್ರೂ ಸಂತೋಷ. ನಾನು ನಾವು ಇರೋ ತನಕ ಸಿದ್ದರಾಮಯ್ಯನ ಪರ ಇರ್ತೀವಿ, ಕಾಂಗ್ರೆಸ್ನ ಪರ ಇರ್ತೀವಿ, ನಮ್ಮ ಜನಗಳ ಪರ ಇರ್ತೀವಿ ನಾನು, ಅಲ್ವಾ? ಈಗಾಗಲೇ ಬೆಳಿಗ್ಗೆ ನಮ್ಮ ಮನೆ ತಗೊಂಡು ಬಂದಿದ್ದಾಗ ಯಾರು ನಮ್ಮ ಕೆಂಚಪ್ಪನವರು ನಮ್ಮ ಇವರೆಲ್ಲರೂ ಬಂದಿದ್ದಾಗ ನಾನು ಒಬ್ಬ ಇಂಜಿನಿಯರ್ಗೆ ಇದು ಈ ರೋಡ್ಗೆ ಮೆಟ್ಲಿಂಗ್ ಮಾಡಿಬಿಟ್ಟವ್ರೆ, ಡ್ರೈನೇಜ್ ಇಲ್ಲ ಅಲ್ಲಿಗೆ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಇದು ಪಾರ್ಕು ಇಲ್ಲ, ಪಾರ್ಕ್ನಲ್ಲೂ ಕೆಲಸ ಏನೂ ಇಲ್ಲ, ಹಾಗಾಗಿ ಬಿದ್ದುಬಿಟ್ಟದೆ ಅಂತ. ದಯಮಾಡಿ ಬೆಳಿಗ್ಗೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ
ನಾವು ಮನೆಗೆ ಹೋಗಿದ್ದಕ್ಕೆ ಈ ವ್ಯವಹಾರ ಇರ್ಲಿಲ್ಲ ಇದು. ನಾವು ಮನೆಗೆ ಹೋಗಿದಾಗ.
ಮಂಜು
ಹೇಳಿಕೆ ಕೊಟ್ಟಿದ್ದು ಅಷ್ಟೇ ಹೋಗ್ಬಿಟ್ಟು.
ಇಪ್ಪತ್ತು ಲಕ್ಷ ಪಾರ್ಕ್ಗೆ ಮಾಡ್ತಿದ್ದೀನಿ. ಜೊತೆಗೆ ಇದರಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿನಲ್ಲಿ ಐದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಮೇಂಟೆನೆನ್ಸ್. ಯಾಕೆಂದ್ರೆ ಮೇಂಟೆನೆನ್ಸ್ ಇಲ್ಲದೆ ಹೋದ್ರೆ ಅದೆಲ್ಲ ಹಾಳೋಗ್ಬಿಡ್ತದ ಅಂತೇಳಿ ಮೇಂಟೆನೆನ್ಸ್ಗೆ ಐದು ಲಕ್ಷದ ನಲವತ್ತೈದು ಸಾವಿರ ಮೇಂಟೆನೆನ್ಸ್ಗೆ ಇಟ್ಟಿದ್ದೀವಿ. ಇದೆಲ್ಲಪ್ಪ ಇದು ಗೋಪಾಲ್ಪುರ, ಗೋಪಾಲ್ಪುರ ಪಾರ್ಕ್ ಐದು ಹದಿನೈದು ಲಕ್ಷನ ಈಗ ಕೆಲಸ ಮಾಡ್ತಾರೆ. ಈಗ ಟೆಂಡರ್ ಕರೀತಾರೆ, ನಾಳೆಯಿಂದ ಕರೀತಾರೆ. ಹದಿನೈದು ಲಕ್ಷ ವರ್ಕ್ಸು, ಐದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಮೇಂಟೆನೆನ್ಸು. ಯಾಕಪ್ಪ ಅಂದ್ರೆ ಅದು ಮೇಂಟೆನೆನ್ಸ್ ಮಾಡದೆ ಹೋಗ್ಬಿಟ್ರೆ ಗಿಡ ಬೆಳಕತ್ತದೆ, ಯಾರನ್ನ ಒಬ್ರನ್ನ ಕರಿಬೇಕಾಯ್ತದೆ. ಅವ್ರು ಮಾಡಿ ಅಂತೀವಿ, ಅವ್ರು ಮಾಡೋದಿಲ್ಲ, ಎಲ್ಲ ಉಣುಗೋಯ್ತದೆ, ಏನು ಮಾಡಿದ್ರು ಆಗೋದಿಲ್ಲ. ಅದರಿಂದ ದಯಮಾಡಿ ಏನು ಯುವಕರಿದ್ದೀರಿ, ಈಗ ಸಿ ರಮೇಶಣ್ಣ ಅವರು, ನಮ್ಮ ಅರ್ಜುನ್ ಅವರು, ಎಲ್ಲರೂ ಹುಡುಗರು, ಎಲ್ಲರೂ ಸೇರಿ ನಾವು ಕೆಲಸ ಮಾಡಬೇಕು. ಒಬ್ಬೊಬ್ಬರೇ ಕೆಲಸ ಮಾಡೋಕ್ಕಾಗಲ್ಲ. ಅವ್ರನ್ನ ಬಿಟ್ಬಿಡಿ ಇವ್ರನ್ನ ಬಿಟ್ಬಿಡಿ ಅನ್ನೋ ಪ್ರಶ್ನೆ ಇಲ್ಲ. ಈಗಾಗಲೇ ಅಲ್ಲಿಗೆ ದುಡ್ಡು ಹಾಕಿದೆ. ತಾವು ಯುವಕರು ನಿಂತ್ಕೊಂಡು ಯಾವ ರೀತಿ ಆ ಪಾರ್ಕ್ನ ಮಾಡಬೇಕು ಅನ್ನೋದನ್ನ ನೀವೇ ಅಲ್ಲೊಂದು ಸ್ಕೆಚ್ ಮಾಡ್ತಾವ್ರೆ. ಯಾವ ಥರ ಸ್ಕೆಚ್ ಮಾಡಬೇಕು, ಅದು ಏನು ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನ ನೀವು ನಿಂತ್ಕೊಂಡು ಮಾಡಿಸ್ಕೋಬೇಕು. ಇದು ಬೆಳಿಗ್ಗೆ ಗಂಟು ಇರಲಿಲ್ಲ.
ಹೌದು.
ಇದನ್ನ ಇದೊಂದು ಕಾಪಿನ ತಗೊಳ್ಳಿ, ಇದನ್ನ
ಸಂಖ್ಯೆ
ಇದನ್ನ ತಗಪ್ಪ, ಇದ ಕಳ್ಸ್ಕೊತೀರ ತಗೊಳ್ಳಿ.
ಕಳಿಸಿ ಕಳಿಸಿ ಕಳಿಸಕ್ಕೆ ಮೊಬೈಲ್.
ನಂಗೆ ನಂಗೆ ಮಂಜು ಕಳ್ಸಿದ್ ನಂಗೆ.